ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ಗಣಿತ ವಿಷಯದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು 29/2ಕ್ಕೆ ನಡೆಯಲಿರ್ತಕ್ಕಂಥ ಗಣಿತದಲ್ಲಿ ಒಂದು ಕ್ವಶನ್ ಪೇಪರನ್ನು ಕೀ ಆನ್ಸರ್ದೊಂದಿಗೆ ಹಾಕ್ತಾ ಇದ್ದೀನಿ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪ್ಯಾಟರ್ನ್ ಸೇಮ್ ಇರ್ತದೆ. ಲೆಕ್ಕಗಳನ್ನು ನೋಡ್ಕೊಡ್ರಿ, ಯಾವ ಥರದ ಹಂತಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಚೆನ್ನಾಗಿ ಕಲ್ಕೊಂಡು ಪ್ರಾಕ್ಟೀಸ್ ಮಾಡಿ ಆರಾಮಾಗಿ ಪಾಸೆಲ್ಲ ಸ್ಕೋರ್ ಆಗ್ತೀರಿ. ನಾನು ಒಟ್ಟು ನಿಮಗೆ 3 ಕ್ವಶನ್ ಪೇಪರ್ಗಳನ್ನು ಕೊಡ್ತೀನಿ. ಇದು ಫಸ್ಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಇನ್ನೂ 2 ಕ್ವಶನ್ ಪೇಪರ್ನ ಲೈನ್ ಅಪ್ ಮಾಡಿದ್ದೀನಿ, ಅದನ್ನು ಸಹಿತ ನೋಡಿ. ಇದೇ ಥರ ಸೈನ್ಸ್ ಮತ್ತು ಎಸ್ ಎಸ್ನ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ ರಿಸಲ್ಟನ್ನು ಚೆನ್ನಾಗಿ ಮಾಡ್ಕೊಡ್ರಿ ಅಂತ ಮೊದಲೇ ಹೇಳ್ತಾ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ ನೋಡುವ. ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಪ್ರಶ್ನೆ 1, ಎಯು ಮೊದಲ ಪದ, ಡಿಯು ಸಾಮಾನ್ಯ ವ್ಯತ್ಯಾಸ ಆಗಿರ್ತಕ್ಕಂಥ ಸಮಾಂತರ ಶ್ರೇಣಿಯ 15ನೇ ಪದ A15 is equal to ಎಷ್ಟು ಅಂತ ಕೇಳಿದ್ದಾರೆ. ಆಯ್ಕೆ ನೋಡ್ಕೊಡ್ರಿ. ಇದರಲ್ಲಿ ಕರೆಕ್ಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ option C A plus 14D is the right answer. ಪ್ರಶ್ನೆ 2, ತ್ರಿಭುಜ ABC ಸಮರೂಪ ತ್ರಿಭುಜ DEF ಮತ್ತು ಕೋನ ABC is equal to ಕೋನ DEF ಆದರೆ ಯಾವುದು ಸರಿ? ಅದರಲ್ಲಿ S B option AB divided by DE is equal to BC divided by EF ಅಂತಕ್ಕಂಥ ಆಯ್ಕೆ ಸರಿ ಆಗ್ತದೆ. B is the right one. ಪ್ರಶ್ನೆ 3, 2x minus 3y is equal to 0, x minus y is equal to 2. ಈ ರೇಖಾತ್ಮಕ ಸಮೀಕರಣಗಳಿಂದ ಉಂಟಾಗಬಹುದಾದ ನಕ್ಷೆ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಅದು ಎ ಛೇದಿತ ರೇಖೆಗಳು ಅಂತಕ್ಕಂಥದ್ದು ಆಗ್ತದೆ. ಅಂದರೆ A1 divided by A2 is not equal to A1 divided by B2. 3, S fourth question, 3 pencil ಮತ್ತು 2 ಪೆನ್ನುಗಳ ಬೆಲೆ 25, ಪೆನ್ನೊಂದು ಮತ್ತು ಪೆನ್ಸಿಲ್ ಒಂದರ ಬೆಲೆ 10 ಎಂಬುದರ ಬೀಜಗಣಿತೀಯ ರೂಪ ಏನಾಗ್ತದ? ಅದೇನಾಗ್ತದಪ್ಪ ಅಂದ್ರೆ A option is the right one. 3x plus 2y is equal to 25, x plus y is equal to 10 ಅಂತಕ್ಕಂಥದ್ದು A option is the right one. So ಫಿಫ್ತ್ದಲ್ಲಿ ಇದರ ಬೆಲೆಗಳನ್ನು ಕಂಡುಹಿಡಿದಾರ. ಸೊ ಫಿಫ್ತ್ದಲ್ಲಿ ಇರ್ತಕ್ಕಂಥ ಬೆಲೆ option D is the right one. ಮುಂದಿನ ಪ್ರಶ್ನೆ 6, ನಾಣ್ಯವೊಂದನ್ನು ಒಂದು ಬಾರಿ ಚಿಮ್ಮಿದಾಗ ಫಲಿತಗಣ ಏನಾಗ್ತದ? ಸೊ ನಾಣ್ಯವೊಂದನ್ನು ಮೇಲೆ ಚಿಮ್ಮಿದಾಗ ಅದು ಹೆಡ್ ಆದರೂ ಬರ್ಬೋದು, ಟೇಲ್ ಆದರೂ ಬರ್ಬೋದು. HT ಅಂತಕ್ಕಂಥದ್ದನ್ನ ರೈಟ್ ಆನ್ಸರ್ ಇತ್ತು. 7ರಲ್ಲಿ ಒಂದು ಶಂಕುವಿನ ಪಾದದ ತ್ರಿಜ್ಯ R, ಓರೆ ಎತ್ತರ L ಆದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಾಗ್ತದ? ಸೊ ಅದೇನಾಗ್ತದಪ್ಪ ಅಂದ್ರೆ option D pi RL is the right answer. ಪ್ರಶ್ನೆ 8, ಒಂದು ಗೋಳದ ತ್ರಿಜ್ಯ 3 ಸೆಂಟಿಮೀಟರ್ ಆದರೆ ಅಂತಹ 7 ಅರ್ಧ ಗೋಳದ ಘನಫಲ ಎಷ್ಟು? ಒಂದರದ್ದು 3 ಸೆಂಟಿಮೀಟರ್ ಅಂತ 7 ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿಬೇಕು. ಸೊ ಅರ್ಧ ಗೋಳ ಘನಫಲದ ಕಂಡುಹಿಡಿದ್ರೆ ಆಪ್ಷನ್ ಡಿ 396 ಸೆಂಟಿಮೀಟರ್ ಕ್ಯೂಬ್ ಅನ್ನೋದು ರೈಟ್ ಒನ್ ಆನ್ಸರ್.
ಇನ್ನು ಒಂದೇ ಅಂಕದಲ್ಲಿ ಉತ್ತರವನ್ನು ಬರಲಿಕ್ಕೆ ಯಾವ ಕ್ವಶನ್ಸ್ ಇದೆ ನೋಡಿ. ಒಂಬತ್ತನೇದು, ಪರಿಹಾರ ಹೊಂದಿಲ್ಲದ ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳ ಸಹ ಅಪವರ್ತನಗಳ ಅನುಪಾತ ಹೋಲಿಸಿ ಬರೆಯಿರಿ. ಸೊ ಅದನ್ನು ನಾವು ಹೇಗೆ ಬರಿತೀವಿ? So a1 ax ab1 y plus c1 is equal to 0. ಇದರಲ್ಲಿ a2 xb2 y plus c2 is equal to 0. ಈ ಎರಡರಲ್ಲಿ a1 is equal a1 divided by a2 is equal to b1 divided by b2 is not equal to c1 divided by c2. ಅಂದರೆ ಮೇಲಿನ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದೋದಿಲ್ಲ ಅನ್ನೋದನ್ನು ನೀವು ಬರಿಬೇಕು. 10ನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ನಮಗಿನ್ನ ನೆನಪದ ನಾವು ಕಲ್ತಿರೋ ಸಮಯದಲ್ಲಿ S a x square plus b x plus c is equal to 0 ಬರ್ತದಲ್ಲ ಇಲ್ಲಿ ಮುಂದೆ. ಎಸ್, ಇದು 0 ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ 11, 140ನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಹೇಗೆ ಬರಿತೀರಿ? 140 ಅದನ್ನು ಗುಣಿಸ್ತಾ ಹೋಗ್ತೀರಿ. 2 ಗುಣಿಸು 2 ಗುಣಿಸು 5 ಗುಣಿಸು 7. ಸೊ ಟೋಟಲಿ ಇದನ್ನು 140ರಿಂದ ಫಸ್ಟ್ ಡಿವೈಡ್ ಮಾಡಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಇಷ್ಟು ಉತ್ತರ 2 into 2 into 5 into 7 ಅನ್ನೋದು ಅಪವರ್ತನಗಳು ಬರ್ತದೆ. ನೆಕ್ಸ್ಟ್ 12, ವೃತ್ತವೊಂದಕ್ಕೆ ಎಳೆದ ಸ್ಪರ್ಶಕ ಅದೇ ವೃತ್ತದ ತ್ರಿಜ್ಯದೊಂದಿಗೆ ಏರ್ಪಡಿಸುವ ಕೋನದ ಅಳತೆ ಎಷ್ಟು? ಅದು 90 ಡಿಗ್ರಿ ಏನಾಗ್ತದಪ್ಪ ಅಂದ್ರೆ ಏರ್ಪಡಿಸ್ತಾ ಹೋಗ್ತದ. ಎಸ್, 11 13, ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯವನ್ನ ನಿರೂಪಿಸಿ. Very important. ಏನದ? ಭಾಜ್ಯ is equal to ಭಾಜಕ ಗುಣಿಸು ಭಾಗಲಬ್ಧ ಅಧಿಕ್ ಶೇಷ. ಇನ್ನು ನೆಕ್ಸ್ಟ್ ಬರೀತಕ್ಕಂಥದ್ದು ಬೆಲೆಯನ್ನು ಲೆಕ್ಕಿಸ್ಲಿಕ್ಕೆ ಕೇಳಿದರೆ 14 ಎಷ್ಟು ಬರ್ತದಪ್ಪ ಅಂತಂದ್ರೆ so there is a 30 degree is the right answer. ಯಾವ ಥರ ಮಾಡೋದಂತ ಕೊಟ್ಟಿದ್ದಾರೆ, ಸ್ವಲ್ಪ ಕ್ಲೀನಾಗಿ ಅದನ್ನು ಅಬ್ಸರ್ವ್ ಮಾಡಿ. ಇನ್ನು 15ರಲ್ಲಿನೂ ಕೂಡ ಬೆಲೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ 15ರ ಬೆಲೆ ಕಂಡುಹಿಡಿದಾಗ ಸೊ ನಿಮಗೆ ಯಾವ ಉತ್ತರ ಬರ್ತದಪ್ಪ ಅಂತಂದ್ರೆ it's a very easy. So already ನೀವು ಟ್ರಿಗ್ನೋಮೆಟ್ರಿಯಲ್ಲಿ ಕಲಿಬೇಕು, ಯಾಕಂದರೆ ಟ್ರಿಗ್ನೋಮೆಟ್ರಿ ನಿಮಗೆ ಅಂಕಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಹೆಚ್ಚು ತಂದು ಕೊಡ್ತದೆ. So there is a 5 divided by 4 ಅದನ್ನು ಲೆಕ್ಕ ಮಾಡಿದ್ದಾರೆ. ವಿಕರ್ಣ ಭಾಗಿಸು ಅಭಿಮುಖ ಬಾಹು is equal to 5 ಭಾಗಿಸು 3. ಸೊ ತ್ರಿವಳಿ 5 4 3 ಬರ್ತದೆ. ಸೂತ್ರದಲ್ಲಿ ಹಾಕಿದಾಗ 5 divided by 4 is the right answer. Next 6 ನೋಡಿ, ಒಂದು ಅಂಕದ ಪ್ರಶ್ನೆಯಲ್ಲಿ ಕಡೆ ಪ್ರಶ್ನೆ. ಆರ್ ಪಾದದ ತ್ರಿಜ್ಯ ಮತ್ತು ಎಚ್ನಷ್ಟು ಎತ್ತರ ಹೊಂದಿರುವ ಶಂಕು ಮತ್ತು ಸಿಲಿಂಡರ್ ಆಕಾರದ ಪಾತ್ರೆಗಳಲ್ಲಿ ತುಂಬಬಹುದಾದ ನೀರಿನ ಪ್ರಮಾಣ ಹೋಲಿಸಿ, ಹೋಲಿಕೆ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇದನ್ನ ಯಾವ ಥರ ಹೋಲಿಕೆ ಮಾಡಬಹುದು ಅಂತಂದ್ರೆ ಶಂಕುವಿನ ಗಾತ್ರ is equal to 1/3 into ಸಿಲಿಂಡರ್ನ ಗಾತ್ರ, ಅಂದರೆ 1 S ಭಾಗಿಸು 3 ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋದನ್ನ ಇದನ್ನು ನೀವು ಸೂತ್ರವನ್ನ ಹಾಕಬೇಕಿತ್ತು. ಇಷ್ಟೆಲ್ಲ 1 ಮಾರ್ಕ್ಸಿಂದ ಇತ್ತು, ವೆರಿ ಇಂಪಾರ್ಟೆಂಟ್ ಇದಾವ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಸೇಮ್ ಪ್ಯಾಟರ್ನಲ್ಲಿ ಬರ್ತದ, don't worry.
17ನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ 2 5 8. ಎಷ್ಟನೇ ಪದ ಕಂಡುಹಿಡಿಲಿಕ್ಕೆ ಹೇಳಿದಾರ? 15ನೇ ಪದ. ನಿಮಗೆ ಗೊತ್ತದ, ಶ್ರೇಣಿ ಬರ್ಕೋತೀರಿ 2 5 8. ಏನು ಕಂಡುಹಿಡಬೇಕು? 15ನೇ ಪದ. ಎ ಎಷ್ಟದ? 2. ವ್ಯತ್ಯಾಸ ಎಷ್ಟಾಗ್ತದ? 5ರಲ್ಲಿ 2 ಕಳೆದ್ರೆ 3. ಸೂತ್ರ ಯಾವ್ದು ಹಚ್ಚಬೇಕು? A n is equal to a plus n minus 1 into d ಸೂತ್ರವನ್ನು ಹಾಕ್ತೀರಿ. ಸೊ ಬೆಲೆಗಳನ್ನು ಆದೇಶಿಸಿದಾಗ ಸೊ ನಮಗೆ ಲಾಸ್ಟ್ ಎಷ್ಟು ಬರ್ತದಪ್ಪ ಅಂದ್ರೆ 46 ಅನ್ನೋದು ಬರ್ತದ. 18ನೇ ಪ್ರಶ್ನೆ, 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ತ್ರಿಜ್ಯದ ಅಂತ್ಯಬಿಂದುವಿನಲ್ಲಿ ಸ್ಪರ್ಶಕಗಳನ್ನು ರಚಿಸ್ರಿ, ಸ್ಪರ್ಶಕ ಮತ್ತೆ ತ್ರಿಜ್ಯದ ನಡುವಿನ ಕೋನವನ್ನು ಅಳೆದು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಈ ಥರ ನೀವು ತ್ರಿಜ್ಯವನ್ನು ಏನು ಮಾಡಬೇಕು, ಆ ಸ್ಪರ್ಶಕನ ರಚಿಸಿ ಇದ್ರದ್ದು ಮೆಜರ್ಮೆಂಟ್ ಮಾಡಿ ನೀವು ಏನು ಮಾಡಬೇಕಾಗ್ತಂದ್ರೆ ಬರಿಬೇಕಾಗ್ತದ. ನೆಕ್ಸ್ಟ್ ಕ್ವಶನ್, 5 - 4 3 2 ಈ ನಡುವಿನ ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ನೆನಪಿಟ್ಕೊಡ್ರಿ, ಈ ಲೆಕ್ಕ ಬಂದೇ ಬರ್ತದ, ದೂರ ಸೂತ್ರ ಉಪಯೋಗಿಸಿ ಮಾಡ್ತಕ್ಕಂಥ ಲೆಕ್ಕ. So pattern is a very most important. So ನಿಮಗೆ 5 4 3 2 ಬಿಂದುಗಳು ಕೊಟ್ಟಾರ, ಅದು x1 y1 x2 y2 ಆಗಿರಲಿ. ಸೂತ್ರ ಏನಾದ ದೂರ ಕಂಡುಹಿಡೋ ಸೂತ್ರ d is equal to root x2 minus x1 whole square plus y2 minus y1 whole square. ಬೆಲೆಗಳನ್ನು ತುಂಬ್ರಿ. ಸೊ ತುಂಬಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ root 40 is the answer. Next, 135 ಮತ್ತು 225ರ ಮಸಅವನ್ನು ಭಾಗಾಕಾರ ಕ್ರಮವಿಧಿ ಬಳಸಿ ಕಂಡುಹಿಡಿಯಿರಿ. ಸೊ ನೋಡಿ ಏನಿದೆ, ಎ 225, ಬಿ 135. ಸೊ ಮೊದಲೇ 225ನ್ನು 135ರಿಂದ ಭಾಗಿಸಿ, ಆಮೇಲೆ ನೆಕ್ಸ್ಟ್ 135ರಿಂದ 90ರಿಂದ ಭಾಗಿಸಿ. ಸೊ ಟೋಟಲಿ ನಮ್ಗೆ ಎಷ್ಟು ಬರ್ತದಪ್ಪ ನಂತರ 90ನ್ನು 45ರಿಂದ ಭಾಗಿಸ್ಬೇಕು. ಸೊ ಲಾಸ್ಟ್ ನಮಗೆ ಬರೋದೇ 45 ಅಂತಕ್ಕಂಥದ್ದು. ಅಲ್ಲಿ ಆಲ್ರೆಡಿ ಸ್ಟೆಪ್ಸ್ಗಳನ್ನು ಬಳಸಿದ್ದಾರೆ. ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದರೆ ನಿಮಗೆ ಉತ್ತರ ಕಂಡುಹಿಡಲಿಕ್ಕೆ ಈಸಿ ಆಗ್ತದೆ. ಸೊ ಮುಂದಿನ ಪ್ರಶ್ನೆ 21, ಅಪವರ್ತನ ವಿಧಾನದಿಂದ ಬಿಡಿಸ್ರಿ. 6x² minus x minus 2 is equal to 0. Very dead easy, ಇದನ್ನು ನೀವು ಕಲ್ಕೊಂಡು ಹೋಗಲೇಬೇಕು. 6x² minus x minus 2 is equal to 0 ಆಗ್ತದೆ, ಓಕೆನಾ? ಅದರಲ್ಲಿ 6x² minus 4x plus 3x minus 2 is equal to 0 ಅಂತ ಬರಿಬಹುದಾ? ಯಾಕಂದ್ರೆ 12ನ್ನು ನಾವು ಏನು ಮಾಡ್ಬೋದು, ತಗೊಂಡಾಗ -4 ಮತ್ತು 3 ಅಪವರ್ತನಗಳನ್ನು ಮಾಡ್ಕೊಳ್ತೀರಿ. ಸೊ ಇಷ್ಟು ಬರೆದಾಗ ನಮಗೆ last x is equal to 2 divided by 3 or x is equal to -1 divided by 2. ಸ್ವಲ್ಪ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ, ನಾನು ಕೊಟ್ಟಿದ್ದೀನಿ. ಸೊ ನಿಮಗೆ ಕ್ಲಿಯರ್ ಆಗ್ತದೆ. ನೆಕ್ಸ್ಟ್ ಮುಂದೆ ನಿಮಗೆ ಕೊಟ್ಟಿದ್ದಾರೆ, ಇದು ಟ್ರಿಗ್ನೋಮೆಟ್ರಿ ಮೇಲೆ ಲೆಕ್ಕ ಇದೆ, ಚೆನ್ನಾಗೆಲ್ಲ ನೋಡ್ಕೊಡ್ರಿ. ಒಂದು ಪ್ರೂವ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಸಾಧಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಅದರ ಉತ್ತರ ಆಗಬೇಕಾಗಿತ್ತು. LHS is equal to RHS, very easy question. Next ಇನ್ನೊಂದು ಇದೆ ಅದರಲ್ಲಿ, ಎಸ್ ಇದು ಒಂದಿದೆ ನೋಡಿ ಟ್ರಿಗ್ನೋಮೆಟ್ರಿಯಲ್ಲಿ, ಇದು ಒಂದು ಕೊಟ್ಟಿದ್ರು, ಇದು ಒಂದು ಕೊಟ್ಟಿದ್ರು. ಎರಡರದ್ದು ಲೆಕ್ಕಗಳನ್ನು ನೋಡ್ಕೊಡ್ರಿ. ಸೊ ನೀವು ಪ್ರಾಕ್ಟೀಸ್ಗಳನ್ನು ಮಾಡ್ಕೊಡ್ರಿ ಅಥವಾ ಬರ್ಕೊಡ್ರಿ. ಸೊ ಬರ್ಕೊಂಡ್ರು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದ.
ಈಸಿ ಈಸಿ ಆಗ್ತದೆ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದನ್ನಾದ್ರೂ ನೀವು ಮಾಡಲೇಬೇಕು. ಓಕೆನಾ? ಇನ್ನು ಸಂಭವನೀಯತೆಗೆ ಹೋಗೋಣ. ನೋಡಿ, ಒಂದು ದಾಳವನ್ನು ಒಂದೇ ಬಾರಿ ಎಸೆದಾಗ 4 ದೊಡ್ಡ ಸಂಖ್ಯೆ ಪಡೆಯುವ ಸಂಭವನೀಯತೆ ಎಷ್ಟು? ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಒಂದು ಶಿರ ಒಂದು ಪುಚ್ಚ ಪಡಿತಕ್ಕಂಥ ಸಂಭವನೀಯತೆ ಎಷ್ಟು? ಸೊ ದಾಳವನ್ನು ಒಂದು ಬಾರಿ ಎಸೆದಾಗ ಏನು ಬರ್ಬೋದು? 1 2 3 4 5 6 NS 6, ಇದು ಬರೀರಿ ಸೇಮ್ ಟು ಸೇಮ್. ಆಮೇಲೆ ಏನು ಕೇಳಿದ್ದಾರೆ? 4ಕ್ಕಿಂತ ಹೆಚ್ಚು ಪಡೆಯುವ ಘಟನೆಗೆ ಅನುಕೂಲಿಸುವ ಫಲಿತಗಳು. 4ಕ್ಕಿಂತ ಹೆಚ್ಚು ಅಂದ್ರೆ ಎಷ್ಟು ಬಂತು? 5 6. ಅವಾಗ ಎನ್ ಎ ಎಷ್ಟಾಗ್ತದ? 2. ನಾವು ಸಂಭವನೀಯತೆ ಕಂಡುಹಿಡಬೇಕಾದ್ರೆ ಸೂತ್ರ P of A equal to N of S divided by N of S, 2 divided by 6. So therefore 1 1 upon 3 is the right answer. So simple easy ನಾನು ನಿಮಗೆ ಹೇಳಿದೆ. ಇನ್ನು ನೆಕ್ಸ್ಟ್ ಸೂಕ್ತ ವಿಧಾನದಿಂದ ಬಿಡಿಸಿ. X plus y is equal to 5, x minus y is equal to 1. So ನೋಡಿ, ಅದನ್ನು ಈ ಥರನೂ ಕೂಡ ನಿಮಗೆ ಏನು ಮಾಡ್ಬೋದು, ಲೆಕ್ಕವನ್ನು ಮಾಡಲಿಕ್ಕೆ ಹೇಳಿದ್ದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ಇದು ಲೆಕ್ಕಿತ್ತಲ್ಲ, x plus y is equal to 5, x minus y is equal to 1. ಅದನ್ನು ಭಾಗಿಸಿದಾಗ 2x is equal to 6 ಬರ್ತದೆ. ಅದರಲ್ಲಿ x is equal to ಏನಾಗ್ತದಪ್ಪ ಅಂದ್ರೆ 6ರಲ್ಲಿ ಎಸ್ ಟೋಟಲ್ ಎಕ್ಸ್ ಅಲ್ಲಿ ಏನಾಗ್ತದ? 3 ಆಗ್ತದ. ಆಮೇಲೆ ಎಕ್ಸ್ ಪ್ಲಸ್ 5ರಲ್ಲಿ ಎಕ್ಸ್ ಅನ್ನು 3 ಅಂತ ಆದೇಶಿಸಿದಾಗ ನಮ್ಗೆ ಎಷ್ಟು ಬೆಲೆ ಬರ್ತದ? 2 ಅಂತಕ್ಕಂಥದ್ದು ಬರ್ತದೆ. ಮುಂದಿನ ಪ್ರಶ್ನೆ 3 ಅಂಕದ ಪ್ರಶ್ನೆಗಳು. ಎರಡು ಕ್ರಮಾನುಗತ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ 313. ಆ ಪೂರ್ಣಾಂಕಗಳನ್ನು ಕಂಡುಹಿಡಿಬೇಕು. ನೋಡೋಣ, ಫಸ್ಟ್ ಈ ಲೆಕ್ಕ ನೋಡ್ಕೊಡ್ರಿ. ಸೊ ಕ್ರಮಾನುಗತ ಸಂಖ್ಯೆ ಎಕ್ಸ್ ಮತ್ತು x minus x plus 1 ಆಗಬೇಕು. ಅಂದರೆ ಅವುಗಳ ವರ್ಗಗಳು ಕ್ರಮವಾಗಿ ಎಕ್ಸ್ದು ಎಕ್ಸ್ ಸ್ಕ್ವೇರ್, ಎಕ್ಸ್ ಪ್ಲಸ್ 1, x plus 1 whole square. ಅದನ್ನು ಲೆಕ್ಕ ಬಿಡಿಸಿದಾಗ ಇಲ್ಲಿ ಏನಾಗ್ತದಪ್ಪ ಅಂದ್ರೆ 0 ಬರ್ತದ. ಇದನ್ನೇ ಮತ್ತೆ ಲೆಕ್ಕ ಏನು ಮಾಡಿದ್ದಾರೆ, ಇಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಉತ್ತರ ಎಷ್ಟು ಬಂದದಪ್ಪ ಅಂತಂದ್ರೆ ಇಲ್ಲಿ ಆ ಕ್ರಮಾನುಗತ ಸಂಖ್ಯೆಗಳು 13 12 ಬಂದದ. ಸ್ಟೆಪ್ಸ್ಗಳನ್ನು ಸ್ವಲ್ಪ ಕ್ಲಿಯರ್ ಆಗಿ ಪಾಸ್ ಮಾಡಿ ನೋಡ್ಕೊಡ್ರಿ. ಇನ್ನೊಂದು ಪ್ರಶ್ನೆ ಇದೆ. ಸೊ ಸೇಮ್ ಟು ಸೇಮ್ ಬರ್ತದ, ಸ್ವಲ್ಪ ಸರಿಯಾಗಿ ನೋಡ್ಕೊಡ್ರಿ. ಎರಡು ವರ್ಗಗಳ ವಿಸ್ತೀರ್ಣಗಳು 640 ಮೀಟರ್ ಸ್ಕ್ವೇರ್ ಮತ್ತೆ ಅವುಗಳ ಸುತ್ತಳತೆಗಳ ವ್ಯತ್ಯಾಸ 64 ಮೀಟರ್ ಆದಾಗ ಆ ಎರಡೂ ವರ್ಗಗಳ ಬಾಹುಗಳ ಅಳತೆ ಕಂಡುಹಿಡಿಯಿರಿ. ಸೊ ನೋಡಿ ಏನೆಲ್ಲ ಕೊಟ್ಟಿದ್ದಾರೆ, ವಿಸ್ತೀರ್ಣಗಳ ಮೊತ್ತ ಬರ್ಕೊಡ್ರಿ. ಅದೇನು ಬರಿಬೋದು? X plus y square is equal to 640, ಅದು ಒಂದನೇ ಸಮೀಕರಣ ಆಗಿರಲಿ. ವರ್ಗಗಳ ಸುತ್ತಳತೆಗಳ ವ್ಯತ್ಯಾಸ 64 ಇದೆ, ಅದನ್ನು ಈ ಥರ ಸಮೀಕರಣದಲ್ಲಿ ಬರೆದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ y is equal to -24 ಅಂತ ಬರ್ತದ. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕಗಳನ್ನು ಕೇಳಿದ್ದಾರೆ 26ರಲ್ಲಿ. ಸೊ ಫಸ್ಟ್ ಒಂದು ಬೆಲೆ ಕಂಡುಹಿಡಿಯಿರಿ, ಇದನ್ನು ನೋಡ್ಕೊಡ್ರಿ. ಸೊ ಇದ್ರ ಬೆಲೆ ಕಂಡುಹಿಡಿದಾಗ ಎಷ್ಟು ಬರ್ತದಪ್ಪ ಅಂತಂದ್ರೆ ಅದನ್ನು ಈ ಥರನಾಗಿ ನೀವೇನು ಮಾಡ್ಬೋದು, ಬಿಡಿಸ್ಬೋದಾಗಿತ್ತು. ಎಸ್ ನೋಡಿ, 26 ಆನ್ಸರ್ನ ತೋರಿಸ್ತಾ ಇದ್ದೀನಿ. ಸೊ 26ದು ಎಷ್ಟು ಬಂದದ? 13 ಡಿವೈಡೆಡ್ ಬೈ 11 ಅಂತ ಬಂದದ. ಇಲ್ಲಿ ಇನ್ನೊಂದು ಲೆಕ್ಕ ಐತೆ ನೋಡಿ, ಇದು ಎಸ್ ಸಾಧಿಸಿ ಅಂತ ಈ ನಿತ್ಯ ಸಮೀಕರಣವನ್ನು ಬಳಸಿ. ಸೊ ಇದು ಕೂಡ ನೀವೇನು ಮಾಡಬೇಕಾಗಿತ್ತು, ಈ ಲೆಕ್ಕಗಳನ್ನು ಹಾಕಿ. ಸೊ ಇಷ್ಟು ಟೋಟಲ್ ಆಗಿರ್ತಕ್ಕಂಥದ್ರ ಉತ್ತರವನ್ನು ನೀವು ಪ್ರೂವ್ ಮಾಡಬೇಕಾಗಿತ್ತು. LHS is equal to RHS. ಇನ್ನು ನೆಕ್ಸ್ಟ್ ನೆಲದ ಮೇಲೆ ಒಂದು ಬಿಂದು P ನಿಂದ 10 m ಎತ್ತರದ ಅಂತ ಇದೆ. ಸೊ ನೋಡ್ಕೊಡ್ರಿ, ದೂರ ಕಂಡುಹಿಡಿತಕ್ಕಂಥದ್ದು 27ನೇ ಲೆಕ್ಕ ಪಾಸ್ ಮಾಡ್ತೀನಿ. ಸೊ ಅದರದ್ದು 27ರ ಉತ್ತರ ಈ ಥರ ಬರಬೇಕಾಗಿತ್ತು. Yes, so totally last answer 7.32 m is the right one. Next question. Yes, ಕೊಟ್ಟಿದ್ದಾರೆ 5 - 2 6 4 7 - 2 ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗ ಬಿಂದುಗಳಾಗಿವೆ ಅಂತ ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈ ತರನಾಗಿರ್ತಕ್ಕಂಥ ಒಂದು ಸಮದ್ವಿಬಾಹು ತ್ರಿಭುಜವನ್ನು ತೆಗೆದುಕೊಂಡಾಗ ಸೊ ನೀವೇನು ಮಾಡ್ಬೋದಪ್ಪ ಅಂದರೆ ಅದು ಪರಿಶೀಲಿಸಿದಾಗ ಸೊ ಅದು ಲಾಸ್ಟಿಗೆ ಎಷ್ಟಾಗ್ತದೆ? ಹೌದು, ಇದು ಒಂದು ಸಮದ್ವಿಬಾಹು ತ್ರಿಭುಜ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಸರಾಸರಿ ಕಂಡುಹಿಡಿಬೇಕು. ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಅದ್ರ ವರ್ಗಾಂತರ ಮತ್ತು ಆವೃತ್ತಿ ಕಂಡುಹಿಡಿದಾಗ ನಮಗೆ ಸರಾಸರಿ ಎಷ್ಟು ಬರ್ತದಪ್ಪ ಅಂದ್ರೆ 35.37. F X X1 F1 X1 ಅಂತ F1 X1 ಅನ್ನೋದು ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ನಿಮಗೆಲ್ಲ ಗೊತ್ತಿದೆ. ಓಕೆ, ಮುಂದೆ ಸರಾಸರಿ ಕಂಡುಹಿಡಿಲಿ ಅಂದ್ರೆ ಬಹುಲಕದ ಬರ್ತದ, ಅದು ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೋಡ್ಕೊಡ್ರಿ. ಸೊ ಇದರದ ಎಷ್ಟು ಬಹುಲಕ ಬರ್ತದಪ್ಪ ಅಂತಂದ್ರೆ ಎಸ್, ಸೊ ಟೋಟಲ್ ಆಗಿರ್ತಕ್ಕಂಥ ಲೆಕ್ಕಗಳನ್ನೆಲ್ಲ ನೋಡಿದಾಗ ಸೊ ನಮಗೆ ಲಾಸ್ಟ್ ಬರ್ತಕ್ಕಂಥದ್ದು 65.6 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ನೋಡಿ, ಅಧಿಕ ವಿಧಾನದ ಓಜು ಕೇಳಿದಾರೆ, ಬಟ್ ಎಕ್ಸಾಮಲ್ಲಿ ಕಡಿಮೆ ವಿಧಾನದ ಓಜುಗಳನ್ನು ಕೇಳ್ತಾರಲ್ಲ ಪ್ರತಿ ಸಲ, ಎರಡನ್ನೂ ಪ್ರಿಪೇರ್ ಮಾಡ್ಕೊಂಡೋಗಿ. ಇದು ಗ್ರಾಫ್ ಲೆಕ್ಕ, ಓಕೆನಾ? ಸೊ ಅಧಿಕ ವಿಧಾನದ ಓಜುವ ಏನು ಬರ್ತದಪ್ಪ ಅಂತಂದ್ರೆ ಈ ತನಾಗಿರ್ತಕ್ಕಂಥದ್ದು ಬರ್ತದ. ಎಸ್, ಇದು ಅಧಿಕ ವಿಧಾನದ ಓಜು. ಅಧಿಕ ವಿಧಾನದಂದ್ರೆ ಕೆಳಗಡೆ ಬರ್ತದ ಅಂತಾರಲ್ಲ, ಕಡಿಮೆ ವಿಧಾನ ಬರ್ತಂದ್ರೆ ಹೆಚ್ಚಾಗ್ತಾ ಹೋಗ್ತದ ಅಂತ ಹೇಳ್ತಾರೆ. ಸೊ ಇಷ್ಟು ಲೆಕ್ಕ ಇದು 30ರಲ್ಲಿ ಗ್ರಾಫನ್ನು ಮಾಡಬೇಕಿತ್ತು. ಇನ್ನು 4.1 4.2 ನೀವು ಕಲ್ಕೊಂಡು ಹೋಗಲೇಬೇಕು, ಬಹೆಟ್ ಮಾಡಲೇಬೇಕು. 3 ಮಾರ್ಕ್ಸ್ ಫಿಕ್ಸು. ಏನು ಕೇಳಿದ್ದಾರೆ? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ ಅಂತ ಸಾಧಿಸಿ. ನೋಡಿ, ವೆರಿ ಈಸಿ ಇದೆ. ಆಲ್ರೆಡಿ 4.1 4.2ರಲ್ಲಿ ಇದನ್ನು ನೀವು ಕಲ್ಕೊಂಡ್ರೆ ಸೊ 3 ಮಾರ್ಕ್ಸು ಆರಾಮಾಗಿ ಬರೀತೀರಿ. ಇಷ್ಟು ಪ್ರೂವ್ ಮಾಡಬೇಕು. ಇನ್ನು 32ರಲ್ಲಿ ನೋಡಿ, ಸ್ಪರ್ಶಕಗಳನ್ನ ರಚಿಸ್ಕೊಡ್ರಿ, ಕನ್ಸ್ಟ್ರಕ್ಷನ್ ರಚನೆಗಳನ್ನ ಕಲ್ಕೊಡ್ರಿ. 3 ಮಾರ್ಕ್ಸ್ ನಿಮಗೆ ಸ್ಪರ್ಶಕಗಳಿಂದ ಕೊಡ್ತಾರೆ. ಎಷ್ಟು ಕೇಳಿದ್ದಾರೆ? 6 ಸೆಂಟಿಮೀಟರ್ ವ್ಯಾಸ, ಸ್ಪರ್ಶಕ ನಡುವಿನ ಕೋನ 80 ಡಿಗ್ರಿ, ಎರಡು ಜೊತೆ ಸ್ಪರ್ಶಕ ರಚಿಸಬೇಕು, ಸ್ಪರ್ಶಕಗಳ ಉದ್ದ ಅಳೆದು ಹೋಲಿಸಬೇಕು. ಸೊ ಎಷ್ಟಾಗ್ತದೆ ಸ್ಪರ್ಶಕಗಳನ್ನು ಅಳೆದಾಗ BP is equal to 3.5 centimetre ಅಂತಕ್ಕಂಥದ್ದು ಬರ್ತದೆ. ಇನ್ನೂ ಏನು ಟೈಮ್ ಇಲ್ಲ, ಇನ್ನೂ ಕಲಿಬೋದು, don't worry. 33 ಎತ್ತರ ಕಂಡುಹಿಡಿಲಿಕ್ಕೆ ಕೇಳಿದಾರೆ. ಸೊ 33ರ ಉತ್ತರಗಳನ್ನು ನೋಡಿ. ಎತ್ತರ ಎಷ್ಟು ಬರಬೇಕು? 9 ಸೆಂಟಿಮೀಟರ್ ಅಂತಕ್ಕಂಥದ್ದು ಬರಬೇಕು. ಯಾವ ಸೂತ್ರ ಹಾಕಿದ್ದಾರೆ, ಹೇಗೆ ಬಿಡಿಸಿದ್ದಾರೆ ಅನ್ನೋದನ್ನ ಕ್ಲಿಯರ್ ಆಗಿ ನೋಡ್ಕೊಡ್ರಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ನೆಕ್ಸ್ಟ್ 6 ಸೆಂಟಿಮೀಟರ್ ತ್ರಿಜ್ಯ ಅದ, ಓಕೆನಾ? ಆಮೇಲೆ ಅದರ ಶಂಕುವಿನ ತ್ರಿಜ್ಯ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇದು ಏನಾಗ್ತದಪ್ಪ ಅಂತಂದ್ರೆ ಶಂಕುವಿನ ತ್ರಿಜ್ಯ ಕಂಡುಹಿಡಿದಾಗ ಸೊ ಒಟ್ಟಾರೆ ಆಗಿರ್ತಕ್ಕಂಥ ಸೂತ್ರ ಹಾಕಿ ಲೆಕ್ಕ ಮಾಡಿದಾಗ 12 ಸೆಂಟಿಮೀಟರ್ ಅನ್ನೋದು ನಮಗೆ ಬರಬೇಕು. ಇವು 3 ಮಾರ್ಕ್ಸಿನ ಲೆಕ್ಕ ಇತ್ತು. ಇನ್ನು 4 ಮಾರ್ಕ್ಸ್ನಲ್ಲಿ ನೋಡ್ರಿ, ಒಂದು ಗ್ರಾಫ್ ಕೊಟ್ಟಿದ್ದಾರೆ, x plus 2y is equal to 10, x plus y is equal to 6. So ಆ ಗ್ರಾಫ್ ಹೇಗೆ ಬರಬೇಕಪ್ಪ ಅಂತಂದ್ರೆ ಈ ಥರ ಲೆಕ್ಕ ಮಾಡಬೇಕಾಗಿತ್ತದು. ಓಕೆ, ನೆಕ್ಸ್ಟ್ ಇದು ಏನಾಗಿರ್ತದ ಗ್ರಾಫು ಈ ಥರ ನೀವು ಬಿಡಿಸ್ಬೇಕಿತ್ತು. ಬಿಡಿಸಿ ಇಷ್ಟು ಉತ್ತರವನ್ನು ನೀವು ಅಲ್ಲಿ ಕೊಡಬೇಕು. ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ ನೋಡಿ ಲೆಕ್ಕ. 4 8ನೇ ಪದಗಳ ಮೊತ್ತ 24, 6 ಮತ್ತು 10ನೇ ಪದಗಳ 44, ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ಸೊ ನೋಡಿ ಏನೆಲ್ಲ ಕೊಟ್ಟಿದ್ರ ಅಂತ ಕೇಳಿದ್ದಾರೆ. ಸೊ ಕೊಟ್ಟಿದಾಗ ನಮಗೆ ಪದಗಳು ಏನು ಬರಬೇಕು? -13, -8, -3 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಬೇಕು. ನೆಕ್ಸ್ಟ್ ಇನ್ನೊಂದು ಸಮಾಂತರ ಶ್ರೇಣಿಯಲ್ಲಿ 50 ಪದಗಳಿದಾವ. ಮೊದಲ 10 ಪದಗಳ ಮೊತ್ತ 210, ಕೊನೆಯ 15 ಪದಗಳ ಮೊತ್ತ 2565. ಸಮಾಂತರ ಶ್ರೇಣಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ಇಲ್ಲಿ ಹಾಕಿ ತುಂಬಿದಾಗ ಸೊ ಲಾಸ್ಟ್ ನಮಗೆ ಎಷ್ಟು ಪದಗಳು ಬರಬೇಕಪ್ಪ ಅಂತಂದ್ರೆ ಎಸ್ 3, 7, 11 ಅಂತಕ್ಕಂಥದ್ದು ಬರಬೇಕು. ಸ್ವಲ್ಪ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಎಸ್, ಪ್ರತಿಯೊಂದು ವಿವರಣೆಯನ್ನು ಮಾಡಲಿಕ್ಕೆ ಸಮಯ ಇಲ್ಲ, ಬಟ್ ನೀವು ಪ್ಯಾಟರ್ನನ್ನು ತಿಳ್ಕೊಂಡು ಖಂಡಿತವಾಗಿ ಬರಿಬಹುದು. ಇನ್ನು ನೆಕ್ಸ್ಟ್ 26ರಲ್ಲಿ 36ರಲ್ಲಿ ಪ್ರಮೇಯ ಇದೆ. ಸೊ 36ನ್ನು ಆಲ್ರೆಡಿ ನಿಮಗೆ ಗೊತ್ತದ, ಸಮರೂಪಿ ಬಾಹುಗಳ ತ್ರಿಭುಜದ ಮೇಲೆ ಇರ್ತಕ್ಕಂಥ ಪ್ರಮೇಯ, ಅದು ಕೂಡ ನಿಮಗೆ ಬರ್ತದ, ಅದು ಕೂಡ ನೋಡ್ಕೊಡ್ರಿ. ಲಾಸ್ಟ್ 37ರಲ್ಲಿ ಎಸ್ ಇದು ಲೆಕ್ಕ ಸ್ವಲ್ಪ ನೋಡ್ಕೊಡ್ರಿ, ಯಾಕಂದ್ರೆ ಇಂಥ ಲೆಕ್ಕಗಳು ಪ್ರತಿ ಸಲ ಬರ್ತಾ ಇದಾವಲ್ಲ. 2/3ರಷ್ಟೇ ರಚಿಸಿ ಅಂತ ಇದೆ. ಓಕೆ, ಸೊ ಅದು ಇದೇನಾಗಿತ್ತಪ್ಪ ಅಂದ್ರೆ ಲೆಕ್ಕ ಇದು 3 ಮಾರ್ಕ್ಸಿಗಾದ್ರೂ ಬರ್ತದ, 4 ಮಾರ್ಕ್ಸಿಗಾದ್ರೂ ಬರ್ತದ. ಲಾಸ್ಟ್ ನೋಡಿ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಆಟಿಕೆ ಇದು. ಸೊ ಅದನ್ನು ನೀವೇನು ಮಾಡ್ಬೋದು, ಯಾಕಂದ್ರೆ ಇದು 5 ಮಾರ್ಕ್ಸ್ ಅದು, ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಇಂಥದ್ದು ಮೇಲೇ ನಿಮ್ಗೆ ಉತ್ತರಗಳು ಬರ್ತಾವ, ಪ್ರಶ್ನೆಗಳು ಬರ್ತಾವ, ಆರಾಮಾಗಿ 5 ಮಾರ್ಕ್ಸನ್ನು ಪಡಿಬೋದು. 990 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ಆನ್ಸರ್ ಆಗಬೇಕು. ಇದು ಗಣಿತದ 1ನೇ ಕ್ವಶನ್ ಪೇಪರ್. ಇನ್ನೂ 2 ಮತ್ತು 3ನೇ ಕ್ವಶನ್ ಬೇಕಾದರೆ ಕಮೆಂಟ್ ಮಾಡಿ. ಖಂಡಿತ.